ದೇಶವನ್ನ ಆಳ್ತಾ ಇರುವಂತಹ ಬಿಜೆಪಿ ಸರ್ಕಾರ ಮಾನ್ಯ ಪ್ರಧಾನಮಂತ್ರಿಗಳಾಗಿರುವಂತಹ ನರೇಂದ್ರ ಮೋದಿರವರಿಗೆ ಇಡೀ ಮುಸ್ಲಿಂ ಹೆಣ್ಮಕ್ಳು ಧನ್ಯವಾದ್ ಮೋದಿ ಭಾಯ್ಜಾನ್ ಅಂತ ಹೇಳಬೇಕು ಅನ್ನುವಂಥ ಒಂದು ಕ್ಯಾಂಪೈನ್ ಅನ್ನ ರನ್ ಮಾಡ್ತಾ ಇದ್ದಾರೆ. ಯಾಕೆ ಮುಸ್ಲಿಂ ಹೆಣ್ಮಕ್ಳು ಧನ್ಯವಾದ್ ಮೋದಿ ಭಾಯ್ಜಾನ್ ಅಂತ ಹೇಳಬೇಕು? ನೀವು ನಿಮ್ಮದೇ ರಾಜ್ಯದಲ್ಲಿ, ನಿಮ್ಮದೇ ಸರ್ಕಾರ, ನಿಮ್ಮದೇ ಪಕ್ಷದ ಸರ್ಕಾರ ಇರುವಂತಹ ರಾಜ್ಯದಲ್ಲಿ ಬಿಲ್ಕಿಸ್ ಬಾನು ಅನ್ನುವಂತಹ ಹೆಣ್ಣು ಮಗಳ ಮೇಲೆ ನೀವೇ ಅಧಿಕಾರದಲ್ಲಿ ಇದ್ದಾಗ ಆದಂತಹ ರೇಪ್ನ ಅಪರಾಧಿಗಳೇನಿದ್ದಾರೆ, ಆ ಅಪರಾಧಿಗಳಿಗೆ ಸನ್ನಡತೆಯ ಆಧಾರದ ಮೇಲೆ ಬಿಡುಗಡೆ ಮಾಡಿ ಹೊರಗಡೆ ಕಳಿಸಿದ್ದಕ್ಕೆ ನಾವೆಲ್ಲರೂ ನಿಮಗೆ ಮೋದಿ ಭಾಯ್ಜಾನ್ ಧನ್ಯವಾದ್ ಅಂತ ಹೇಳ್ಬೇಕಾ? ಅಥವಾ ಮಣಿಪುರದಲ್ಲಿ ಗುಂಪು ಗುಂಪಾಗಿ ಸೇರ್ಕೊಂಡು ಒಬ್ಬ ಹೆಣ್ಣು ಮಗಳನ್ನ ಹೀನಾಯವಾಗಿ ಬೆತ್ತಲೆಗೊಳಿಸಿದ್ರಲ್ಲ, ಭಾರತ ಮಾತೆಯನ್ನು ಬೆತ್ತಲೆಗೊಳಿಸಿದ ಹಾಗೆ, ಅದಕ್ಕೆ ನಾವು ನಿಮ್ಗೆ ಧನ್ಯವಾದ್ ಮೋದಿ ಭಾಯ್ಜಾನ್ ಅಂತ ಹೇಳ್ಬೇಕಾ? ಕಥುವಾ ಉನ್ನಾವೋದಲ್ಲಿ ನಿಮ್ಮದೇ ಪಕ್ಷದ ಸಂಸದರು, ಶಾಸಕರು ಹೆಣ್ಣು ಮಕ್ಕಳನ್ನ ತುಚ್ಛವಾಗಿ ನಡೆಸ್ಕೊಂಡವರ ಪರವಾಗಿ, ರೇಪಿಸ್ಟ್ಗಳ ಪರವಾಗಿ ಬೀದಿಯಲ್ಲಿ ನಿಂತು ಮೆರವಣಿಗೆ ಹೊರಟ್ರಲ್ಲ, ಅದಕ್ಕೆ ನಾವು ಮೋದಿಯವರಿಗೆ ಧನ್ಯವಾದ್ ಮೋದಿ ಭಾಯ್ಜಾನ್ ಅಂತ ಹೇಳ್ಬೇಕಾ? ಅಥವಾ karnataka ದಲ್ಲಿ ಬೇಟಿ ಪಡಾವ್ ಬೇಟಿ ಬಚಾವ್ ಅಂತ ಭಾಷಣ ಮಾತ್ರ ಬಿಗಿಯುವಂಥ ನರೇಂದ್ರ ಮೋದಿರವರು ಹೆಣ್ಣು ಮಕ್ಕಳು, ಅದರಲ್ಲೂ ವಿಶೇಷವಾಗಿ ಮುಸ್ಲಿಂ ಹೆಣ್ಮಕ್ಳು ಓದೋದಕ್ಕೆ ತೆರೆದುಕೊಳ್ಬಾರ್ದು, ಓದ್ಬಿಟ್ರೆ ಎಲ್ಲಿ ಇಂಗ್ಲಿಷ್ ಮಾತಾಡ್ಬಿಡ್ತಾರೆ ಮುಸ್ಲಿಂ ಹೆಣ್ಮಕ್ಳು, ಎಲ್ಲಿ ಕಾನೂನು ಮಾತಾಡ್ಬಿಡ್ತಾರೆ ಮುಸ್ಲಿಂ ಹೆಣ್ಮಕ್ಳು ಅಂತ ಹೇಳಿ ಹಿಜಾಬ್ ಹಾಕೊಂಡ್ ಬರಬಾರ್ದು ಅಂತ ರೂಲ್ಸ್ ಮಾಡಿದ್ರಲ್ಲ, ಹೆಣ್ಮಕ್ಳ ಶಿಕ್ಷಣವನ್ನ ಕಿತ್ಕೊಳಕ್ ಹೊರಟ್ರಲ್ಲ, ಮುಸ್ಲಿಂ ಹೆಣ್ಣು ಮಕ್ಕಳ ಶಿಕ್ಷಣವನ್ನ ಕುಂಠಿತ ಮಾಡ್ಲಿಕ್ಕೆ ಹೊರಟ್ರಲ್ಲ, ಅದಕ್ಕೆ ನಾವು ನಿಮಗೆ ಧನ್ಯವಾದ್ ಮೋದಿ ಭಾಯ್ಜಾನ್ ಅಂತ ಪ್ರೀತಿಯಿಂದ ಹೇಳ್ಬೇಕಾ? ಇಲ್ಲ ನಿಮ್ಮ ಪಕ್ಷಕ್ಕೆ ಸಪೋರ್ಟ್ ಮಾಡುವಂಥ ಕಲ್ಲಡ್ಕ ಪ್ರಭಾಕರ ಭಟ್ಟ ಶ್ರೀರಂಗಪಟ್ಟಣದಲ್ಲಿ ನಿಂತ್ಕೊಂಡು ನಲವತ್ತೈದು ಲಕ್ಷ ಇರುವಂತಹ karnataka ದ ಹೆಣ್ಣು ಮಕ್ಕಳಿಗೆ ನಿಮಗೆ ದಿನಕ್ಕೊಬ್ಬ ಗಂಡ ಅಂತ ಹೇಳಿ ಇಂಡೈರೆಕ್ಟ್ ಆಗಿ ಪ್ರಾಸ್ಟಿಟ್ಯೂಟ್ಗಳು ಅಂತ ಮುಸ್ಲಿಂ ಹೆಣ್ಣು ಮಕ್ಕಳನ್ನ ಕರೆದ್ರಲ್ಲ, ಆ ಕಾರಣಕ್ಕೆ ನೀವು ನಮ್ಗೆ ಎಷ್ಟು ದೊಡ್ಡ ಬಿರುದು ಕೊಟ್ಬಿಟ್ರಿ ಅಂತ ಹೇಳಿ ಧನ್ಯವಾದ್ ಮೋದಿ ಭಾಯ್ಜಾನ್ ಅಂತ ನಾವು ಹೇಳ್ಬೇಕಾ? ಮಾನ್ಯ ನರೇಂದ್ರ ಮೋದಿರವರೇ, ಟ್ರಿಪಲ್ ತಲಾಖ್ ಅನ್ನುವಂಥದ್ದು ಇಸ್ಲಾಂನಲ್ಲಿ ಇಲ್ಲವೇ ಇಲ್ಲ. ತಲಾಖ್ ಅಂದ್ರೆ ಡಿವೋರ್ಸ್ ಅಂತ ಅರ್ಥ ಅಷ್ಟೇ. ತಲಾಖ್ಗೆ ಇಸ್ಲಾಮಲ್ಲಿ ಇರುವಂಥದ್ದು ಮೂರು ತಲಾಖನ್ನ ಯಾವ್ಯಾವಾಗ ಕೊಡಬೇಕು ಅಂತ ಹೇಳಿದ್ರೆ, ಮೊದಲನೇ ತಲಾಖ್ ಗಂಡ ಹೆಂಡತಿ ಇಬ್ಬರೂ ಕೂಡ ಒಂದೇ ಕೊಠಡಿಯಲ್ಲಿದ್ರು, ಅವರಿಬ್ಬರ ನಡುವೆ ಯಾವುದೇ ಅಫೆಕ್ಷನ್ಸ್ ಅಟ್ರಾಕ್ಷನ್ಸ್ ಆಗ್ಲಿಲ್ಲ, ಬಾಂಧವ್ಯ ಬೆಳಿಲಿಲ್ಲ ಅಂತ ಅಂದ್ರೆ ಮೊದಲನೇ ತಲಾಖ್. ಎರಡನೇ ತಲಾಖ್ ಒಂದೇ ಮನೆಯಲ್ಲಿದ್ದು ಕೂಡ ಗಂಡ ಹೆಂಡತಿ ನಡುವೆ ಬಾಂಧವ್ಯ ಮೂಡ್ಲಿಲ್ಲ, ಅಫೆಕ್ಷನ್ ಹುಟ್ಲಿಲ್ಲ ಅಂತ ಅಂದ್ರೆ ಎರಡನೇ ತಲಾಖ್. ಮೂರನೇ ತಲಾಖ್ ದೂರ ದೂರ ಇದ್ರೂ ಕೂಡ ಒಬ್ಬರ ಮೇಲೆ ಒಬ್ಬರಿಗೆ ಪ್ರೀತಿ ಆಗ್ಲಿ, ವಿಶ್ವಾಸ ಆಗ್ಲಿ, ಸ್ನೇಹ ಆಗ್ಲಿ, ಅಟ್ರಾಕ್ಷನ್, ಅಫೆಕ್ಷನ್ ಇದ್ಯಾವುದು ಹುಟ್ಲಿಲ್ಲ ಅಂತ ಅಂದ್ರೆ ಮೂರನೇ ತಲಾಖ್ ಹೇಳ್ಬೇಕಾಗಿರೋದು ಸ್ವಾಮಿ. ಯಾರೋ ಅವಿವೇಕಿಗಳು ಕಿಡಿಗೇಡಿಗಳು ಹೇಳಿದ್ರು ಅಂತ ಹೇಳಿ ಅದನ್ನ ತಗೊಂಡ್ ಬಂದು ಅದಕ್ಕೊಂದು ಕಾನೂನ್ ಮಾಡ್ಬಿಟ್ಟೆ ನಾನು ಅಂತ ಹೇಳಿ ಅದಕ್ಕೆ ಶಹಬಾಷ್ಗಿರಿಗಿಟ್ಟಿಸ್ಕೊಂಡು ಧನ್ಯವಾದ್ ಮೋದಿ ಭಾಯ್ಜಾನ್ ಅಂತ ನಾನು ಹೇಳಿಸ್ಕೊಂಡು ಎಂ ಪಿ ಎಲೆಕ್ಷನ್ ಮತ್ತೆ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಈ ಅಜೆಂಡಾ ಮೇಲೆ ಮುಸ್ಲಿಮರು ಓಲೈಕೆ ಮಾಡ್ಕೊಳ್ತೀನಿ, ಮುಸ್ಲಿಂ ಹೆಣ್ಮಕ್ಳನ್ನ ಒಂದ್ ಸಪರೇಟಿಸಮ್ ಮಾಡ್ಬಿಡ್ತೀನಿ ಅಂತ ಅಂದ್ರೆ ಇದೆಲ್ಲ ವರ್ಕೌಟ್ ಆಗಲ್ಲ ಮೋದಿ ಭಾಯ್ಜಾನ್.
ದಿನಕ್ಕೆ ಈ ದೇಶದಲ್ಲಿ ನಿಮ್ಮದೇ ಸರ್ಕಾರ ಇರುವಾಗ ಎಂಬತ್ತಾರು ಕೇಸ್ಗಳು, ರೇಪ್ ಕೇಸ್ಗಳು ಪ್ರತಿದಿನ ರಿಜಿಸ್ಟರ್ ಆಗ್ತಾ ಇದ್ದಾವೆ. ಇವತ್ತಿನ ಭಾರತೀಯ ವ್ಯವಸ್ಥೆಯಲ್ಲಿ ಎಷ್ಟು ಕೇಸ್ಗಳು ಮುಚ್ಚೋಗುತ್ತೆ? ಅದು ವಿಶೇಷವಾಗಿ ಹೆಣ್ಣು ಮಕ್ಕಳ ವಿಚಾರ ಬಂದಾಗ ಸಾಕಷ್ಟು ಜನ ನಮಗೆ ಆಗ್ಬೇಕಪ್ಪ, ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ಬಿಡೋಣ, ನಮ್ಮ ಮಾನದ ಪ್ರಶ್ನೆ ಅಂತ ಹೇಳಿ ಸುಮ್ಮನೆ ಇರೋರ ಸಂಖ್ಯೆ ನೂರಕ್ಕೂ ಅಧಿಕ ಇದೆ. ಪ್ರತಿದಿನ ಎಂಬತ್ತಾರು ಕೇಸ್ಗಳು ರಿಜಿಸ್ಟರ್ ಆಗ್ತಿದೆ ಅಂತ ಅಂದ್ರೆ ನಿಮ್ಮ ಸರ್ಕಾರದಲ್ಲಿ ಹೆಣ್ಣು ಮಕ್ಕಳು ಸೇಫ್ ಆಗಿಲ್ಲ ಅಂತ ಅರ್ಥ. ನಿಮ್ಮದೇ ಸಚಿವರು, ನಿಮ್ಮದೇ ಶಾಸಕರುಗಳು karnataka ಸರ್ಕಾರದಲ್ಲಿ ಆ ಚಾಮುಂಡಿ ಬೆಟ್ಟದ ಹತ್ರ ಏನೋ ಒಂದು ಇಶ್ಯೂ ಆದಾಗ ಯಾಕೆ ಹೆಣ್ಮಗಳು ಏಳು ಗಂಟೆಗೆ ಹೋಗ್ಬೇಕಾಗಿತ್ತು ಅಂತ ಪ್ರಶ್ನೆ ಕೇಳಿದ್ದೆಲ್ಲ ನಾವು ಮರ್ತು ಬಿಟ್ಟಿದೀವಿ ಅಂತ ಅನ್ಕೊಂಡ್ವಾ. ನನ್ನ ಗಾಂಧಿ, ನನ್ನ ಮಹಾತ್ಮ ಗಾಂಧಿ ಕಂಡಂಥ ಕನಸಿದೆಯಲ್ಲ, ರಾಮರಾಜ್ಯದಲ್ಲಿ ಹನ್ನೆರಡು ಗಂಟೆಗೂ ಕೂಡ ನಿರ್ಭೀತಿಯಿಂದ ಒಬ್ಬ ಹೆಣ್ಣು ಮಗಳು ಓಡಾಡುವಂತಾಗಬೇಕು ಅಂತ ಹೇಳಿ, ಅಂಥ ರಾಮರಾಜ್ಯ ನನ್ನ ಭಾರತ ಆದಾಗ ಖಂಡಿತವಾಗ್ಲೂ ಆ ಪ್ರಧಾನಿ ಯಾರಿರ್ತಾರೆ ಅವ್ರಿಗೆ ಧನ್ಯವಾದ ಹೇಳೋಣ. ನೀವೇ ಇದ್ರೆ ಆವಾಗ ಒಂದ್ಸತಿ ಮೋದಿ ಭಾಯ್ಜಾನ್ ಧನ್ಯವಾದ ಅಂತ ಹೇಳ್ಬೋದೇನೋ. ಒಂದಿನಕ್ಕಾದ್ರೂ ನೀವು ನಮ್ಮ ಹೆಣ್ಣು ಮಕ್ಕಳಿಗೋಸ್ಕರ ಸುರಕ್ಷಿತವಾದಂಥ ಗಾಂಧಿ ಕಂಡ ಕನಸಿನ ರಾಮರಾಜ್ಯವನ್ನ ಕಟ್ಟಿಬಿಟ್ರೆ ನಿಮಗೂ ಒಂದ್ಸತಿ ಧನ್ಯವಾದ್ ಮೋದಿ ಭಾಯ್ಜಾನ್ ಅಂತ ಹೇಳೋಣ.